CAA ಅನ್ನುವಂಥದ್ದು ಇಲ್ಲಿ ಜಾರಿ ಆಗಬಾರದು. ನಾವು ಕರ್ನಾಟಕ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿಕೊಳ್ಳೋದು, ಕರ್ನಾಟಕದಲ್ಲಿ ನಾವು CAA ಜಾರಿ ಮಾಡುವುದರಿಂದ ಹೇಳಿ ಯಾವ ರೀತಿ ತಮಿಳುನಾಡು ಸರ್ಕಾರ, ಯಾವ ರೀತಿ ಕೇರಳ ಸರ್ಕಾರ ಹೇಳ್ತೋ ಹಾಗೆ ದಿಟ್ಟವಾಗಿ, ಧೈರ್ಯವಾಗಿ, ದಮ್ಮಿನ ಮೂಲಕ, ತಾಕತ್ತಿನ ಮೂಲಕ ಹೇಳುವಂತ ಒಂದು ಕೆಚ್ಚಲೆ ಸಿದ್ದರಾಮಯ್ಯನವರು ಹೇಳ್ಬೇಕಾಗ್ತದೆ.
ನೂರಾರು ಜನರು CAA ವಿರೋಧಿಸಿ ಹೋರಾಟ ಮಾಡಿದಂತಹ ಕಾರಣಕ್ಕೆ ಅವರು ಜೈಲುವಾಸವನ್ನ ಅನುಭವಿಸ್ತಾ ಇದ್ದಾರೆ. ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ನಾನು ನೆನಪಿಸ್ತೇನೆ. ಯಾಕೆಂತ ಹೇಳಿದ್ರೆ ಅವರು ಹೋರಾಟಕ್ಕೆ ನಮ್ಗೆಲ್ಲರಿಗೂ ಮಾದರಿ. ಅವರನ್ನ ಮಾದರಿಯಾಗಿಟ್ಟುಕೊಂಡು ಇವತ್ತು Social Democratic Party of India Ramzan ಅನ್ನು ಕೂಡ ಲೆಕ್ಕಿಸದೆ ಉಪವಾಸವನ್ನು ತೊರೆದು ಇವತ್ತು ಬೀದಿಯಲ್ಲಿ ಬಂದು ನಿಂತಿದೆ ಅಂತ ಹೇಳಿದ್ರೆ ಇದು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನೈತಿಕತೆ ಮತ್ತು ಪರಪಕ್ವತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ, CAA NRC ಬೆಂಕಿಗೆ ಹಾಕಿ, CAA NRC ಬೆಂಕಿಗೆ ಹಾಕಿ.
Hello Mister Narendra Modi,
hello Mister Narendra Modi,
ಕೊಂಡು ಹೋಗಿ, ಕೊಂಡು ಹೋಗಿ,
ಕೊಂಡು ಹೋಗಿ, ಕೊಂಡು ಹೋಗಿ,
CAA ಕಾಯ್ದೆಯನ್ನು ಕೊಂಡು ಹೋಗಿ,
CAA ಕಾಯ್ದೆಯನ್ನು.
CAA NRC ಹೆಸರಿನಲ್ಲಿ, ಧರ್ಮದ ಹೆಸರಲ್ಲಿ ದೇಶವನ್ನು ಒಡೆದು, ಹಿಂದೂ ಮುಸ್ಲಿಂ ನಡುವೆ ಗೋಡೆಯನ್ನು ಕಟ್ಟಿ, ಬಿಡೋದಿಲ್ಲ, ಬಿಡೋದಿಲ್ಲ, ನಾವು ನಿಮ್ಮ
ಮೋದಿ ಮೋದಿ ಸರ್ಕಾರಕ್ಕೆ ಬೇಕೇ ಬೇಕು. ಇನ್ಕ್ಲಾಬ್, ಇನ್ಕ್ಲಾಬ್, ಇನ್ಕ್ಲಾಬ್! ಆವಾಜ್ ದೋ.
CAA NRC ಬೆಂಕಿಗೆ ಹಾಕಿ. ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
तानाशाही नहीं चलेगी, तानाशाही नहीं चलेगी। मुर्दाबाद, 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 मुर्दाबाद। बीजेपी मुर्दाबाद, बीजेपी मुर्दाबाद, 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 मुर्दाबाद। बीजेपी।
തകർത്തെറിയും CAA. നമ്മുടെ നാടിനു വേണ്ടേ വേണ്ട.
തകർത്തെറിയും CAA. തകർത്തെറിയും CAA. തകർത്തെറിയും CAA.